ಹಲೋ ಫ್ರೆಂಡ್ಸ್, ನಿಮಗೆ Doctor mom ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಿಮಗೆಲ್ಲರಿಗೂ ಹೆಲ್ತಿ ಡಿನ್ನರ್ ಜಾಗದಲ್ಲಿ ತೊಗೊಳ್ತಕ್ಕಂಥ ಹೆಲ್ತಿ ವೆಜಿಟೇಬಲ್ ಆ್ಯಂಡ್ ಸೀಡ್ಸ್ದು ಒಂದು ಸಲಾಡ್ ತೋರಿಸ್ಕೊಡ್ತೀನಿ. ಇದಕ್ಕೆ ಸ್ವಲ್ಪ ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಸ್ವೀಟ್ ಕಾರ್ನ್ ಇದು ಫ್ರೆಶ್ ಕೊಬ್ಬರಿ ತುರ್ಕೊಂಡಿರೋದು, ಕೋಕೋನಟ್, ಇದು ಪಂಪ್ಕಿನ್ ಸೀಡ್ಸು. ಇದನ್ನು ಸ್ವಲ್ಪ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಒಂದೇ ಒಂದು ಸಿಂಗಲ್ ಟೊಮೆಟೊ, ಒಂದು ಸಣ್ಣದು ಆನಿಯನ್ನು, ಒಂದು ಸಣ್ಣ ಬೀಟ್ರೂಟು. ಇದನ್ನು ನಾನು ಎಲ್ಲ ಇದು ಮಾಡಿಟ್ಟಿದ್ದೀನಿ, ಗ್ರೇಟರ್ ಮಾಡಿಟ್ಕೊಂಡಿದ್ದೀನಿ, ತುರಿದಿಟ್ಕೊಂಡಿದ್ದೀನಿ. ಒಂದು ಸಣ್ಣದು ಇದು ಜವಾರಿ ಗೆಜ್ಜರಿ ಸಿಕ್ಕಿತ್ತು ರೀ ನನಗೆ, ಕ್ಯಾರೆಟ್ ಬದಲು ಜವಾರಿ ಗೆಜ್ಜರಿ ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ಸನ್ಫ್ಲವರ್ ಸೀಡ್ಸು, ಇದು ಬಂದು ಇದು ಕರ್ಬೂಜ ಸೀಡ್ಸು, ಇದು ನಮಗೆ ಶೇಂಗಾ ಬೀಜ ಹುರಿದು ಎಲ್ಲ ಪೀಲ್ ಮಾಡಿ ಇಟ್ಕೊಂಡಿರೋದು, ಸಿಪ್ಪೆ ತೆಗೆದು ಇಟ್ಕೊಂಡಿರೋದು. ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಇದು ಬೇಸ್ ಮಾಡೋಕ್ರಿ, ಅಂದರೆ ಬೇಸ್ ಅಂದರೆ ಕಲಸಿಡೋಕ್ಕೆ, ಅದಕ್ಕೆ ಮೇಲೆ ಒಂದು ಇದು ಹೇಳ್ತೀವಲ್ಲ, ಒಂದು ಕ್ರೀಮ್ ಥರ ಆ್ಯಡ್ ಮಾಡ್ಕೊಳ್ಳೋಕ್ಕೆ. ಅದಕ್ಕೊಂದು ಎರಡು ಖರ್ಜೂರ ಬೀಜ ತೆಗೆದು ಇಟ್ಕೊಂಡಿದ್ದೀನಿ, ಎರಡೇ ಎರಡು ಖರ್ಜೂರ. ಆಮೇಲೆ ಒಂದು 4 ಬಾದಾಮಿ ಹಾಕ್ಕೊಂಡಿದ್ದೀನಿ, ಅಲ್ಲ ಸಾರಿ ಗೋಡಂಬಿ ಹಾಕ್ಕೊಂಡಿದ್ದೀನಿ, 4 ಗೋಡಂಬಿ ಇದೆ. ಇದನ್ನು ನೆನೆಸಿಟ್ಕೊಂಡಿದ್ದೀನಿ 1 ಅವರ್ ಬಿಫೋರೇ. ಆಮೇಲೆ ಇದ್ರ ಜೊತೆ ಗ್ರೈಂಡ್ ಮಾಡುವಾಗ ಒಂದೇ ಒಂದು ಕೆಂಪು ಮೆಣಸಿನ್ಕಾಯಿ, ಹಣ್ಣು ಮೆಣಸಿನ್ಕಾಯ್ದು ಇದು, ಒಂದು 4-5 ಪುದೀನ ಎಲೆಗಳು, ಇದಿಷ್ಟು ನಾನು ಇದನ್ನು ಗ್ರೈಂಡ್ ಮಾಡ್ಕೊತೀನಿ. ಆಮೇಲೆ ಮಿಕ್ಸ್ ಮಾಡೋಣ. ಗ್ರೈಂಡ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಕಪ್ಪು ಮೆಜರಿಂಗ್ ಬೌಲಲ್ಲಿ ಹಾಫ್ ಮೆಜರಿಂಗ್ ಬೌಲು ಇದು ಸ್ವೀಟ್ ಕಾರ್ನ್ ಆಗುತ್ತೆ. ಒಂದು ಸ್ವಲ್ಪ ಇದು ಹಸಿ ಕೊಬ್ಬರಿ ಅಂತ ಹೇಳಿದ್ನಲ್ಲ, ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸೀಡ್ಸ್ ಎಲ್ಲ ಲಾಸ್ಟಿಗೆ ಹಾಕೋಣ. ಈಗ ಬಂದು ಟೊಮೆಟೊ ಹಾಕ್ತೀನಿ, ಒಂದೇ ಒಂದು ಸಿಂಗಲ್ ಟೊಮೆಟೊ. ಸೊ ಈಗ ಈರುಳ್ಳಿ ಹಾಕ್ತಿದ್ದೀನಿ, ಆಮೇಲೆ ನೆಕ್ಸ್ಟು ಬೀಟ್ರೂಟ್ ಹಾಕ್ತಿದ್ದೀನಿ, ಆಮೇಲೆ ನೆಕ್ಸ್ಟು ಕ್ಯಾರೆಟ್ ಹಾಕ್ತಿದ್ದೀನಿ. ಸೊ ಇದೆಲ್ಲ ಆದಮೇಲೆ ಇದು ಸನ್ಫ್ಲವರ್ ಸೀಡ್ಸ್, ಇದು ಸನ್ಫ್ಲವರ್ ಬೀಜ. ಇದಾದಮೇಲೆ ಇದು ಕರ್ಬೂಜ ಬೀಜ, ಕರ್ಬೂಜ. ಸೊ ಇದು ಶೇಂಗಾ ಬೀಜ. ಇದು ಬಂದು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಬೀಜ. ಇದಿಷ್ಟು ಆ್ಯಡ್ ಮಾಡ್ಕೊಳ್ಳೋಣ. ನಿಮ್ಮ ರುಚಿಗೆ ಎಷ್ಟು ಬೇಕ್ರಿ ಅಷ್ಟು ಪಿಂಕ್ ಸಾಲ್ಟು 1 ಟೀ ಸ್ಪೂನು ಜೀರಿಗೆ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು 1 ಟೀ ಸ್ಪೂನು.
ಇದು ಧನಿಯಾ ಪೌಡ್ರು, ಧನಿಯಾ ಹುರಿದು ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರೋದು. ಇದು 1 tea spoon. 1 tea spoon lemon juice, ಅಂದರೆ ಲಿಂಬು ಜ್ಯೂಸ್ ತೆಗೆದಿದ್ದು 1 ಟೀ ಸ್ಪೂನು. ಆರಾಮಾಗಿ ಇಬ್ಬರಿಗೆ ಸರ್ವ್ ಮಾಡ್ಬೋದು ಇದು. ಇದಕ್ಕಿನ್ನ ಒಂದೇ ಒಂದು ಟೀ ಸ್ಪೂನು ರಾಕ್ ಸಾಲ್ಟ್ ಹಾಕ್ತೀನಿ ರೀ. ಮಾಮೂಲಿ ಪಿಂಕ್ ಸಾಲ್ಟ್ ಹಾಕಿದ್ದೀವಿ, ಇದು ಸ್ವಲ್ಪ ಟೇಸ್ಟಿಗೋಸ್ಕರ ಚೆನ್ನಾಗಿರುತ್ತೆ ರಾಕ್ ಸಾಲ್ಟು. ನಿಮಗೆ ಬೇಕಾದವ್ರು ಚಾಟ್ ಮಸಾಲೆ ಆ್ಯಡ್ ಮಾಡ್ಕೊಳ್ರಿ. ಇದಕ್ಕೆ ನಾವಾಗಲೇ ಪೇಸ್ಟ್ ಮಾಡ್ಕೊಂಡ್ವಲ್ಲ, ಖರ್ಜೂರ ಮತ್ತು ಗೋಡಂಬಿ ಪ್ಲಸ್ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಪ್ಲಸ್ ಇದು ಪುದೀನ ಎಲೆಗಳು ಹಾಕಿ ಅದನ್ನು ಮೇಲೆ ಹಾಕೋಣ. ಇದು ಭಾಳ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಸ್ವೀಟ್ ಸ್ವೀಟು, ಚೂರು ಖಾರ ಖಾರ, ಪುದೀನ ವಾಸನೆ ಘಮ ಘಮ ಅಂತ ಭಾಳ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿ ಕಲಿಸ್ಬಿಡೋದು. ನೀವು ಇದಕ್ಕೆ ಬೇಕಂದರೆ ಗಾರ್ನಿಷ್ ಮಾಡ್ಕೊಳಂಗಿದ್ರೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಬೋದು. ಬೇಕಂದ್ರೆ ಮೇಲೆ ಅದೇನು ಸೀಡ್ಸ್ ಹಾಕಿದ್ವಲ್ಲ ಆ ಸೀಡ್ಸನ್ನ ಇನ್ನು ಸ್ವಲ್ಪ ಮೇಲೆ ಗಾರ್ನಿಷ್ ಮಾಡ್ಕೋಬೋದು, ಇದ್ರ ಮೇಲೆ ಹಾಕೋಬೋದು.
ಕೊತ್ತಂಬರಿ ಸೊಪ್ಪು ತೊಳೆದು.
ವೆರಿ ಟೇಸ್ಟಿ, ಹೆಲ್ತಿ. ಹೆಂಗಿದೆ ಅಂತ ನೀವು ಮಾಡಿ ನೋಡಿ ಕಮೆಂಟಲ್ಲಿ ತಿಳಿಸಿ. ವಾಚ್ ಮಾಡಿದ್ದಕ್ಕೆ thank you.